ಎಲ್ಲ ತಾಯಂದಿರಿಗೂ ಒಂದೇ ಯೋಚನೆ ಆಗಿರುತ್ತೆ, ಮಕ್ಕಳು ಯಾವುದೇ ರೀತಿ ಸೊಪ್ಪು ತಿನ್ನಲ್ಲ ಅಂತ. ಅದಕ್ಕೋಸ್ಕರ ಪಾಲಕ್ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಚಪಾತಿನ ಯಾವ ರೀತಿ ಮಾಡ್ಬೋದು ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಗ್ಯಾಸ್ ಆನ್ ಮಾಡಿಕೊಂಡು ನಾವು ಒಂದು ಪಾತ್ರೆ ಇಟ್ಟು ಅದಕ್ಕೆ ಸೊಪ್ಪು ಬೇಯಿಸೋಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ಕಮ್ಮಿ ನೀರನ್ನ ಹಾಕೋಬೇಕು. ಅದಕ್ಕೆ ಅದ್ರ ಮೇಲೆ ಮೆಣಸಿನ್ಕಾಯಿ ಮತ್ತು ತೊಳೆದಿಟ್ಟಿರೋಂಥ ಪಾಲಕ್ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಅದ್ರ ಜೊತೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಸೊಪ್ಪು ಚೆನ್ನಾಗಿ ಬೆಂದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಬೆಂದಿರೋವಂಥ ಸೊಪ್ಪು, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನಾವೇನು ರುಬ್ಬಿದ್ದೀವಿ ಆ ಪೇಸ್ಟ್ನ ಹಾಕ್ಕೊಂಡು ಮಾಮೂಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನಮಗೇನಾದರೂ ಕಲಸೋದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ ಅಂದರೆ ಸೊಪ್ಪು ಬೇಯಿಸಿ ಉಳಿದಿರೋಂಥ ನೀರನ್ನ ಯೂಸ್ ಮಾಡ್ಕೋಬೋದು. ಕಲಿಸ್ತಾ ಕಲಿಸ್ತಾ ಮಧ್ಯದಲ್ಲಿ ಸ್ವಲ್ಪ ನಾನು ಆಯಿಲ್ನ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಹಿಟ್ಟನ್ನ ನೆನೆಯೋಕ್ಕಿಟ್ಟಿದ್ದೆ. ನೆಂದಿರೋ ಹಿಟ್ಟನ್ನ ತಗೊಂಡು ನಾರ್ಮಲ್ ಚಪಾತಿನ ಯಾವ ರೀತಿ ಲಟ್ಟಿಸ್ತೀವಿ ಅದೇ ರೀತಿ ಲಟ್ಟಿಸ್ಬೇಕು. ಲಟ್ಟಿಸ್ಬೇಕಾದ್ರೆ ಈ ಸ್ವಲ್ಪ ಟ್ರ್ಯಾಂಗಲ್ ಥರ ಈ ಥರ ಹಿಟ್ಟನ್ನ ಹಾಕ್ಕೊಂಡು ಹಾಕ್ಕೊಂಡು ಮತ್ತು ಪದೇ ಪದೇ ಅರಿಯೋದ್ರಿಂದ ಚಪಾತಿ ಉಬ್ಬಿರೋ ಥರ ಬರುತ್ತೆ. ಸೊ ನಮಗೆ ಯಾವ್ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ನಾವು ಚಪಾತಿನ ಲಟ್ಟಿಸ್ಕೋಬೋದು. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಮೊದಲಿಗೆ ಹಂಚನ್ನ ಕಾಯೋಕ್ಕೆ ಇಟ್ಟಿದ್ದೀನಿ. ಅದೇ ಥರ ಇನ್ನೊಂದು ಪಾತ್ರೆ ಇನ್ನೊಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಚಟ್ನಿ ಮಾಡ್ಕೊಳ್ಳೋಕ್ಕೋಸ್ಕರ ಮೆಣಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ ಹಾಗೂ ಜೀರಿಗೆ, ಸ್ವಲ್ಪ ಸಾಲ್ಟನ್ನ ಹಾಕ್ಬಿಟ್ಟು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಗ್ಯಾಸ್ ಮೇಲೆ ಹಂಚೇನಿಟ್ಟಿದ್ದೆ ಅದು ಕಾಯ್ದಿತ್ತು. ಸೊ ಅದಕ್ಕೆ ಚಪಾತಿ ಹಾಕಿ ಆಯಿಲ್ನ ಹಾಕಿ ಬೇಯಿಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಚಪಾತಿಯ ಎರಡು ಬದಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡೆ. ಆದಷ್ಟು ಕಮ್ಮಿ ಉರಿಯಲ್ಲೇ ಚಪಾತಿನ ಬೇಯಿಸಿದ್ರೆ ಚಪಾತಿ ಸಾಫ್ಟಾಗಿರುತ್ತೆ. ಇವಾಗ ಚಟ್ನಿ ಮಾಡೋದಕ್ಕೆ ಬೇಯಿಸಿಟ್ಟಿರೋವಂಥದ್ದು ಎಲ್ಲ ತಣ್ಣಗಾಕಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಿದೆ. ಸೊ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇವಾಗ ನುಣ್ಣಗೆ ರುಬ್ಕೊಂಡ್ರೆ ಚಟ್ನಿನೂ ರೆಡಿ ಆಗುತ್ತೆ. ಆ ರುಬ್ಬಿದ ಚಟ್ನಿಗೆ ಒಂದು ಸಣ್ಣದಾಗಿ ಆಯಿಲ್ ಹಾಕಿ, ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ ನಾವು ರುಬ್ಬಿರೋಂಥ ಚಟ್ನಿಯನ್ನು ಹಾಕಿದ್ರೆ ಚಟ್ನಿನೂ ಕೂಡ ರೆಡಿ ಆಗುತ್ತೆ. ಸಾಲ್ಟ್ ಬೇಕಾದರೆ, ಖಾರ ಬೇಕಾದರೆ ಸ್ವಲ್ಪ ಖಾರದ ಪುಡಿ ಮತ್ತು ಸಾಲ್ಟನ್ನ ನೋಡಿಕೊಂಡು ಹಾಕೋಬೋದು. ಈ ರೀತಿಯಾಗಿ ಸುಲಭವಾಗಿ ಪಾಲಕ್ ಚಪಾತಿ ಮತ್ತು ಒಂದು ಚಟ್ನಿನ ಮಾಡ್ಕೋಬೋದು. ಇದನ್ನು ತುಪ್ಪದ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.